ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ most important twenty five science ಕ್ವಶನ್ಗಳನ್ನು ನೋಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ. ವಿದ್ಯುತ್ ಬಲ್ಬ್ನಲ್ಲಿರುವ ಫಿಲಮೆಂಟನ್ನು ಇದರಿಂದ ಮಾಡಲಾಗಿರುತ್ತೆ. ಸರಿಯಾದ ಉತ್ತರ ಆಪ್ಷನ್ ಸಿ ಟಂಗ್ಸ್ಟನ್. ಟಂಗ್ಸ್ಟನ್ ತಂತಿಯಿಂದ ವಿದ್ಯುತ್ ಫಿಲ ಬಲ್ಬ್ನಲ್ಲಿರುವಂಥ ಫಿಲಮೆಂಟನ್ನು ಮಾಡಲಾಗುತ್ತೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ವಿಶೇಷವಾಗಿ ವಿದ್ಯುತ್ ಶಕ್ತಿಗೆ ಸಂಬಂಧಿಸಿದಂತಹ ಎಲೆಕ್ಟ್ರಿಸಿಟಿ ರಿಲೇಟೆಡ್ ಆಗಿರುವಂಥ ಪ್ರಶ್ನೋತ್ತರಗಳನ್ನೇ ನೋಡೋಣ. ಎರಡನೇ ಪ್ರಶ್ನೆ ಈ ರೀತಿ ಇದೆ. ಗೃಹ ಬಳಕೆಗೆ ಸರಬರಾಜಾಗುವ ವಿದ್ಯುತ್ತಿನ ವೋಲ್ಟೇಜ್ ಎಷ್ಟು? ಸರಿಯಾದ ಉತ್ತರ ಇನ್ನೂರ ಇಪ್ಪತ್ತು watt. Option C is the right answer. ವಿದ್ಯುತ್ ಉಪಕರಣವನ್ನು ಭೂ ಅಂತರ್ಗತ ಸಂಪರ್ಕಗೊಳಿಸುವುದು ಇದಕ್ಕಾಗಿ. ಅಂದರೆ ನಾವು ಅರ್ಥಿಂಗ್ ಮಾಡ್ತೀವಲ್ಲ, ಅರ್ಥಿಂಗ್ ಮಾಡುವಂಥ ಮೇಜರ್ ಕಾರಣ ಏನು ಕೇಳಿದ್ದಾರೆ. ಸರಿಯಾದ ಉತ್ತರ ವಿದ್ಯುತ್ ಆಘಾತಗಳನ್ನು ತಡೆಯಲು. Option B is the right answer. ಗೃಹ ವಿದ್ಯುತ್ ಶಕ್ತಿಯ ಬಳಕೆಯ ಏಕಮಾನ ಯಾವುದು? ಸರಿಯಾದ ಉತ್ತರ kilo watt per hour. Kilo watt per hour. Option D is the right answer. ಭಾರತದಲ್ಲಿ ವಿದ್ಯುತ್ ಪ್ರಸರಣದಲ್ಲಿ ಯಾವ ಗುಣವಾಚಕ ಸ್ಥಿರವಾಗಿ ಇರುತ್ತೆ? ಸರಿಯಾದ ಉತ್ತರ ತರಂಗ ಅನ್ನುವಂಥ ಅಂಶ ಇದೆಯಲ್ಲ, ಈ ಗುಣವಾಚಕ ವಿದ್ಯುತ್ ಪ್ರಸರಣದಲ್ಲಿ ಸ್ಥಿರವಾಗಿ ಕಂಡುಬರುತ್ತೆ. Option C is the right answer. ಸಂವಹನ ಲೈನ್ ಒಂದರ ವೇಗದ ವಿಷಯವು ಇದನ್ನು ಹೊಂದಿಕೊಂಡಿದೆ. ಸರಿಯಾದ ಉತ್ತರ ಆಪ್ಷನ್ ಸಿ ವಿದ್ಯುತ್ ವಾಹಕದ ಸಾಪೇಕ್ಷ ವಿದ್ಯುತ್ಶೀಲತೆ ಇದೆಯಲ್ಲ, ಇದು ಸಂವಹನ ಲೈನ್ ಒಂದರ ವೇಗದ ವಿಷಯವನ್ನು ಒಳಗೊಂಡಿರುತ್ತೆ. Option C is the right answer. ಒಂದು ಬಲ್ಬ್ ಮೂಲಕ ವಿದ್ಯುತ್ ಪ್ರವಾಹವನ್ನು ಹರಿಸಿದಾಗ ಬಲ್ಬ್ ಬೆಳಗುತ್ತಲ್ಲ, ಬಲ್ಬ್ ಲೈಟನಿಂಗ್ ಆಗೋದಕ್ಕೆ ಬೆಳಗೋದಕ್ಕೆ ಕಾರಣ ಏನು ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ವಿದ್ಯುತ್ ಪ್ರವಾಹದ ಶಾಖೋತ್ಪನ್ನ ಪರಿಣಾಮ. ವಿದ್ಯುತ್ ಪ್ರವಾಹದಿಂದ ಶಾಖೋತ್ಪನ್ನ ಆಗುವ ಕಾರಣಕ್ಕೋಸ್ಕರ ಈ ಒಂದು ಬಲ್ಬ್ ಬೆಳಗುತ್ತೆ. ಶಾರ್ಟ್ ಸರ್ಕ್ಯೂಟ್ ಸಂದರ್ಭದಲ್ಲಿ ಮಂಡಲದಲ್ಲಿನ ವಿದ್ಯುತ್ ಪ್ರವಾಹ ಏನಾಗುತ್ತೆ ಕೇಳಿದರೆ. ಸರಿಯಾದ ಉತ್ತರ ಹೆಚ್ಚಿನ ಪ್ರಮಾಣದಲ್ಲಿ ಏರಿಕೆ ಆಗುತ್ತೆ. ಮಂಡಲದಲ್ಲಿರುವಂಥ ವಿದ್ಯುತ್ ಪ್ರಮಾಣ ಹೆಚ್ಚಿನ ಪ್ರಮಾಣದಲ್ಲಿ ಏರಿಕೆಯಾಗಿ ಶಾರ್ಟ್ ಸರ್ಕ್ಯೂಟ್ ಆಗುತ್ತೆ. ಗ್ಯಾಲ್ವನೋಮೀಟರ್ ಇದೆಯಲ್ಲ, ಇದು ಕೆಳಗಿನ ಯಾವುದನ್ನು ಅಳೆಯುವಂತಹ ಸಾಧನವಾಗಿದೆ? ಸರಿಯಾದ ಉತ್ತರ ಇದು ವಿದ್ಯುತ್ ಪ್ರವಾಹವನ್ನು ಪ್ರವಾಹದ ಪ್ರಮಾಣವನ್ನು ಅಳೆಯುವಂತಹ ಒಂದು ಮಾಪಕ. Option C is the right answer. ವಿದ್ಯುತ್ ಏಕಮಾನ ಯಾವುದು? ವಿದ್ಯುತ್ನ ಏಕಮಾನ ಯಾವುದು ಕೇಳಿದ್ರೆ watt. Option D is the right answer. ವಿದ್ಯುತ್ ಪ್ರವಾಹವನ್ನು ಯಾವುದರಿಂದ ಅಳೆಯಲಾಗುತ್ತೆ? ಸರಿಯಾದ ಉತ್ತರ ವಿದ್ಯುತ್ ಪ್ರವಾಹವನ್ನು ಅಮ್ಮೀಟರ್ ಮೂಲಕ ಅಳೆಯಲಾಗುತ್ತೆ. Option C is the right answer. Voltaic ಸೆಲ್ನಲ್ಲಿ ಕೆಳಗಿನ ಯಾವ ಲೋಹವನ್ನು ಬಳಸಲಾಗುತ್ತೆ? ಸೊ ವೋಲ್ಟಾಯಿಕ್ ಸೆಲ್ಗಳಲ್ಲಿ ಕೆಳಗಿನ ಯಾವ ಲೋಹ ಬಳಸಲಾಗುತ್ತೆ ಕೇಳಿದ್ರೆ ಸತು ಮತ್ತು ತಾಮ್ರ. Option C is the right answer.
ವಿದ್ಯುತ್ ಶಕ್ತಿಯ ಅಯಸ್ಕಾಂತೀಯ ಪರಿಣಾಮವನ್ನು ಕಂಡುಹಿಡಿದವರು ಯಾರು? ಸರಿಯಾದ ಉತ್ತರ ಆರ್ಸ್ಟೆಡ್ ಅಥವಾ ಓರ್ಸ್ಟೆಡ್ ಅವರು. ಇದನ್ನು ಈ ರೀತಿ ಕೂಡ ಬರಿತೀವಿ, ಓರ್ಸ್ಟೆಡ್. ಇವರು ವಿದ್ಯುತ್ ಶಕ್ತಿಯ ಅಯಸ್ಕಾಂತೀಯ ಪರಿಣಾಮವನ್ನು ಕಂಡುಹಿಡಿದರು. ವಿದ್ಯುತ್ ಸಂಚಾರದಲ್ಲಿ ಸಾಂದ್ರಕವನ್ನು ಉಪಯೋಗಿಸುವಂತಹ ಉದ್ದೇಶ ಏನು? So right answer is option A, ವಿದ್ಯುತ್ ಪೂರಣವನ್ನು ಸಂಗ್ರಹಿಸಲು. Option A is the right answer. Watt ಮತ್ತು ಆಂಪಿಯರ್ ಎಂಬುದು ಅನುಕ್ರಮವಾಗಿ ಈ ಕೆಳಗಿನವುಗಳ ಮಾಪಕವಾಗಿದೆ, ಮಾಪನವಾಗಿದೆ. ಸರಿಯಾದ ಉತ್ತರ ಶಕ್ತಿ ಮತ್ತು ವಿದ್ಯುತ್ ಪ್ರವಾಹ. ಶಕ್ತಿಯ ಮಾಪನ ವ್ಯಾಟ್ ಮತ್ತು ವಿದ್ಯುತ್ ಪ್ರವಾಹದ ಮಾಪನ ampere. So option B is the right answer. Fuse ತಂತಿಯಲ್ಲಿ ಅವಶ್ಯಕವಾಗಿ ಇರಬೇಕಾದ ಇರಬೇಕಾದ ಅಂಶಗಳು ಏನು? ಸರಿಯಾದ ಉತ್ತರ ಆಪ್ಷನ್ ಬಿ, ಅಧಿಕ ಪ್ರತಿರೋಧಕತ್ವ ಇರಬೇಕು ಮತ್ತು ಅಲ್ಪ ಕರಗುವ ಬಿಂದು ಇರಬೇಕು. ಇದು ಫ್ಯೂಸ್ ತಂತಿಯಲ್ಲಿ ಅವಶ್ಯಕವಾಗಿ ಇರಬೇಕಾದಂಥ ಅಂಶವಾಗಿದೆ. ವಿದ್ಯುತ್ ಶಕ್ತಿಯನ್ನು ರಾಸಾಯನಿಕ ಶಕ್ತಿಯನ್ನಾಗಿ ಪರಿವರ್ತಿಸುವುದನ್ನು ನಾವು ಎಲ್ಲಿ ಕಾಣ್ತೀವಿ? ಸರಿಯಾದ ಉತ್ತರ ವಿದ್ಯುತ್ ಕೋಶದಲ್ಲಿ ಕಾಣ್ತೀವಿ ವಿದ್ಯುತ್ ಶಕ್ತಿಯನ್ನು ರಾಸಾಯನಿಕ ಶಕ್ತಿಯನ್ನಾಗಿ ಪರಿವರ್ತಿಸುವುದನ್ನು. ಒಂದು ಶುಷ್ಕ ಕೋಶದ ಅನೋಡ್ ಇದರಲ್ಲಿ ಮುಂದೆ ಹೇಳಿರುವುದು ಯಾವುದು ಇರುತ್ತೆ? ಸರಿಯಾದ ಉತ್ತರ ಸತು ಕಂಡು ಬರುತ್ತೆ. ಅನೋಡ್ ಇದೆ, ಅನೋಡ್ ಅಥವಾ ಅನೋಡ್ನಲ್ಲಿ ಸತು ಕಂಡು ಬರುತ್ತೆ. ಫ್ಯೂಸ್ ತಂತಿಯನ್ನು ಯಾವ ತಂತಿಯಲ್ಲಿ ಸೇರಿಸಲಾಗುತ್ತೆ? ಸರಿಯಾದ ಉತ್ತರ ಇದನ್ನ ಜೀವಂತ ತಂತಿಯಲ್ಲಿ ಸೇರಿಸಲಾಗುತ್ತೆ. Option A is the right answer. ವಿದ್ಯುತ್ ಹರಿಯಲು ಉತ್ತಮವಾದ ವಾಹಕ ಯಾವುದು? ಸರಿಯಾದ ಉತ್ತರ ಕೊಟ್ಟಿರುವಂಥ ಆಪ್ಷನ್ಸಲ್ಲಿ ಉಪ್ಪು ನೀರು ಅತ್ಯಂತ ಉತ್ತಮವಾದ ಒಂದು ವಾಹಕವಾಗಿದೆ. ಘನ ಸ್ಥಿತಿಯಲ್ಲಿರುವ ವಾಹಕ ವಸ್ತು ಯಾವುದು? ಸರಿಯಾದ ಉತ್ತರ graphite. Option B is the right answer. ಈ ಕೆಳಗಿನ ಯಾವ ಪದಾರ್ಥಗಳಿಗೆ ತಾಪಮಾನ ಹೆಚ್ಚಳದೊಂದಿಗೆ ಪ್ರತಿರೋಧ ಕಡಿಮೆ ಆಗುತ್ತೆ? ಸರಿಯಾದ ಉತ್ತರ ನೈಕ್ರೋಮ್. ಇದು ತಾಪಮಾನ ಹೆಚ್ಚಳದ ಹೆಚ್ಚಳ ಮಾಡಿದಾಗೆ ಪ್ರತಿರೋಧ ಕಡಿಮೆ ಆಗುತ್ತೆ. ವಿದ್ಯುತ್ ಹರಿಯಲು ಅನುಮತಿಸುವ ವಸ್ತುಗಳನ್ನು ಹಾಯ್ದು ವಸ್ತುಗಳನ್ನು ಏನೆಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಇದಕ್ಕೆ ವಾಹಕಗಳು ಅಂತ ಕರೀತಾರೆ. ಕೆಲವೊಮ್ಮೆ ಇದಕ್ಕೆ ವಿದ್ಯುತ್ ವಾಹಕಗಳಂತ ಕೂಡ ಕರಿತೀವಿ. ಈ ಕೆಳಗಿನವುಗಳಲ್ಲಿ ಯಾವುದು ಉತ್ತಮ ವಿದ್ಯುತ್ ವಾಹಕವಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಗ್ರಾಫೈಟ್. ಗ್ರಾಫೈಟ್ ಒಂದು ಉತ್ತಮವಾದಂಥ ವಿದ್ಯುತ್ ವಾಹಕವಾಗಿದೆ. ಕೊನೆ ಪ್ರಶ್ನೆ ಈ ರೀತಿ ಇದೆ, ವಿದ್ಯುತ್ ಫ್ಯಾನ್ ಇದರ ವೇಗವನ್ನು ಬದಲಾಯಿಸಲು ಬಳಸುವಂತಹ ಸಾಧನ ಯಾವುದು? ಆಪ್ಷನ್ಸ್ ಈ ರೀತಿ ಇದೆ, ಆಂಪ್ಲಿಫೈಯರ್, ನಿಯಂತ್ರಕ, ಸ್ವಿಚ್, ರೆಕ್ಟಿಫೈಯರ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.